Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಭಾಳ ಕಡು ಬಡತನ ಇರ್ತಕ್ಕಂಥ ಕುಟುಂಬದವ್ರನ್ನ ಆಯ್ಕೆ ಮಾಡಿ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳನ್ನು ಇಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ. ಬಹುಶಃ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನಂದರೆ, ಭಾಳಷ್ಟು ಇಲ್ಲಿ ಸಹ ಶಿಕ್ಷಕರು ಮಹಿಳೆಯರೇ ಜಾಸ್ತಿ ಇದ್ದಾರೆ ಈ ಶಾಲೆಯಲ್ಲಿ. ಏನೇನು ಕಲಿಕೆಯಲ್ಲಿ ಹಿಂದುಳಿದಿದಾರೋ ಇಲ್ವೋ ಅಂತಕ್ಕಂಥದ್ದನ್ನ ಈ ಥರ ಕಾರ್ಡ್ನ ಮಾಡಿಬಿಟ್ಟು ಅಲ್ಲಿ ಎಕ್ಸಾಮ್ಸ್ ಏನೇನು ಮಾಡಿಸ್ತಾ ಇದ್ದಾರೆ, ಎಂಟ್ರಿ ಮಾಡಿದ್ದಾರೆ. ಬಹುಶಃ ಇದು ಪೋಷಕರಿಗೂ ಕೂಡ ಮುಟ್ಟತ್ತೆ. ಮಕ್ಕಳ ಕೈಯಿಂದ ಪೋಷಕರಿಗೂ ಕೊಟ್ಟು ಕಳಿಸ್ತಾ ಇದ್ದಾರೆ. ಅವರು ಕೂಡ ಇಲ್ಲಿ ಸಿಗ್ನೇಚರ್ ಮಾಡಿರ್ತಕ್ಕಂಥದ್ದು. ಬಹುಶಃ ಇಲ್ಲಿ ಏನು ಕಂಡು ಬರ್ತಾ ಇದೆ ಅಂದರೆ, ಇವತ್ತು ಎಲ್ಲೇ ಒಂದು ಕಡೆ ಪಾಠಶಾಲೆ ಹಾಕ್ಬಿಟ್ಟು ನಾವು ಇಂಗ್ಲೀಷ್ ಮೀಡಿಯಂ ಶಾಲೆ ಮಕ್ಕಳನ್ನ ಕಳಿಸ್ಬಿಡ್ತೀವಿ ಅಂತ ಕೈ ತೊಳೆದುಕೊಳ್ಳೋದಲ್ಲ. ಮಕ್ಕಳು ಏನು ಕಲ್ತಿದ್ದಾರೆ ಅಂತ ಪೋಷಕರಿಗೂ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಟೀಚರ್ಸ್ ಅವರವರೇ ಇಲ್ಲಿ ಯಾರು ಮೀಟಿಂಗ್ ಮಾಡಿಬಿಟ್ಟು ನಮ್ಮವ್ರು ಯಾರೊಬ್ಬರು ಹೆಡ್ ಮಾಸ್ಟರ್ ಬರ್ತಾರೆ, ಇಲ್ಲಿ ಭಾಷಣ ಮಾಡ್ತಾರೆ, ಅವ್ರ ಭಾಷಣ ಕೇಳ್ಬಿಟ್ಟು ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಅಂತಕ್ಕಂಥ ಮಾತೇ ಇಲ್ಲ. ಅವ್ರಿಗೇನು ತಿಳಿತದೆ, ಸ್ವತಂತ್ರವಾಗಿ ಇಲ್ಲಿ ಬೋಧನೆ ಮಾಡಿ.
ಇಲ್ಲಿ ಈಗ ಮಕ್ಕಳಿಗೆ ಅರ್ಥ ಆಗೋದ್ರ ಸಲುವಾಗಿ ಆಲ್ಮೋಸ್ಟ್ ಕನ್ನಡನೂ ಪ್ರಿಫರೆನ್ಸ್ ಕೊಡ್ತೀವಿ ಸರ್ ನಾವು, ಅದಕ್ಕೂ ಕೊಡ್ತೀವಿ. ಕನ್ನಡ ವಿತ್ ಸ ಇಂಗ್ಲೀಷ್ ಎರಡೂ ನಾರ್ಮಲಾಗಿ ಮಾಡ್ತಾಯಿದ್ದೀವಿ ಸರ್. ಮಕ್ಕಳಿಗೆಲ್ಲ ಇಲ್ಲಿ ಗ್ರಾಮೀಣ ಮಕ್ಕಳು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಹೆಂಗೆ ಅರ್ಥ ಆಗುತ್ತೆ ಅದರೊಳಗೆ ನಾವು ಮಾಡಬೇಕಾಗುತ್ತೆ ಸರ್.
ಹ್ಞೂ
ಅರಸ ಅಂದ್ರೆ king. K I N G, king.
ನೋಡ್ರಿ, ಆರ್ ಆರು ಕ್ಯಾಪಿಟಲ್ ಲೆಟರ್, ಕ್ಯಾಪಿಟಲ್ ಲೆಟರ್ ಇಂದ ಸ್ಮಾಲ್ ಲೆಟರ್ಗೆ ಮ್ಯಾಚ್ ಮಾಡಬೇಕು.
ಹ್ಞೂ
ಅಂಥವ್ರು ಪೂರ್ತಿ ಡಲ್ ಇರೋರಿಗೆ ಮತ್ತು ಅದು ಸ್ಲೇಟ್ ವರ್ಕ್ ಮಾಡ್ಸಿನಿ ನಾವು ಅದನ್ನ ಆದಷ್ಟು ಮಟ್ಟಿಗೆ ಅವರಿಗೆ ತಗೊಂಬರ್ತೀವಿ ಸರ್ ಅವ್ರನ್ನ ಬೇಸಿಕಲ್ಲಿ.
ಇಲ್ಲಿ ಸ್ಲೇಟ್ ಎಲ್ಲರ ಕೈಯಲ್ಲಿದೆ.
ತಾವೇನು ಹೇಳ್ತಾ ಇದ್ರೆ ಈಗ ಸ್ಲೇಟ್ ವರ್ಕ್ ಮಾಡಿಸ್ತಾ ಇದ್ದೀನಿ ಆ ಥರ ಇರೋರಿಗೆ ಅಂತ, ಬಟ್ ಎಲ್ಲರೂ ಕೊಟ್ಟಿದ್ದೀರಲ್ಲ?
ಹೌದು, ಎಲ್ರಿಗೂ ಅಂದರೆ ಎಕ್ಸಾಮ್ ಪ್ರಿಪ್ರೇಷನ್ಗೋಸ್ಕರ ಅವರು ಬರೆದು ಬರೆದು ಪ್ರಾಕ್ಟೀಸ್ ಮಾಡೋದ್ರಿಂದ ನೆನಪು ಉಳಿಯುತ್ತೆ ಅನ್ನೋದು ರೀಸನ್ ಸರ್.
ಹ್ಞೂ ಹ್ಞೂ
ಅಂದರೆ ಬುಕ್ಕಲ್ಲಿ ಅಂದರೆ ಬುಕ್ಗಳು ವೇಸ್ಟ್ ಆಗುತ್ತೆ, ಪೇಜ್ ಹರ್ಕೋತಾರೆ, ತಿದ್ದೋದ್ರಿಂದ ಪೇಜ್ ಕಿತ್ತೋಗ್ತವೆ. ಸ್ಲೇಟಲ್ಲಿ ಅಂದರೆ ಬರ್ ತಿದ್ದುತ್ತಾರೆ, ಅಳಿಸ್ತಾರೆ, ಮತ್ತೆ ಬರೀತಾರೆ ಸರ್.
ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಕುರುಗೋಡು ತಾಲೂಕಿನ ಬಾದ್ನಟ್ಟಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀನಿ. ಬಹುಶಃ ಚಾಣಕ್ಯ ಪಬ್ಲಿಕ್ ಶಾಲೆಯಲ್ಲಿ ನಾನಿದ್ದೀನಿ. ಹ್ಞೂ
ಅವು ಇವರಿಂದನೇ ಸ್ವಲ್ಪ ಶ್ರೀನಿವಾಸ ಅವರು ಪವನ ಮ್ಯಾಮಿಂದನೇ ಸ್ವಲ್ಪ ಭಾಳ ಐತಲ್ಲಿ ಯು ಕೆ ಇದ್ರ ವಿದ್ಯಾ ಸ್ಕೂಲಲ್ಲಿ.
ಹ್ಞೂ ಹ್ಞೂ.
ಅಲ್ಲಿಂದ ಅವ್ರು ಇಲ್ಲಿಗೆ ಬಂದರು. ಇಲ್ಲಿ ಬಂದ್ಮೇಲೆ ಇಲ್ಲಿ ಕೂಡ ಭಾಳಷ್ಟು ಕಲ್ಚರಲ್ ಪ್ರೋಗ್ರಾಮು ಭಾಳಷ್ಟು ಹುಡುಗರು ಎಲ್ಲ ಸ್ಕೂಲ್ಕಿನ್ನ ನಮ್ಮ ಶಾಲೆನ ಸ್ವಲ್ಪ ಭಾಳ ಸಂಸ್ಕೃತಿ ಆಗಲಿ, ಕಲ್ಚರಲ್ ಆಗಲಿ, ಟೀಚರ್ಸ್ ಆ್ಯಕ್ಟಿವಿಟೀಸ್ದಾಗಲಿ ಪ್ರತಿಯೊಂದು ಚೆನ್ನಾಗಿ ನಡೀತದಂತ ಹುಡುಗರೆಲ್ಲ ಇಲ್ಲೇ ಸೇರ್ಸಿದ್ರು ಸರ್.
ಕನ್ನಡ ಭಾಷೆಯೊಳಗೆ ಪದ ರಚನೆಯು ಆಗುವಾಗ ಅಕ್ಷರಗಳೆರಡು ಕಾಲವಿಳಂಬವಿಲ್ಲದೆ ಸೇರುವುದೇ ಸಂಧಿಯು.
हमारे साथी है, छाया हमको देते हैं।
ಹ್ಞೂ
ನಾವು ವರ್ಷ ವರ್ಷ ನಮ್ಮ ಸ್ಕೂಲಿಂದು ಪ್ರತಿಭೆ ನೋಡಿ ಚೆನ್ನಾಗೈತೆ, ನಾವು ಇಲ್ಲೇ ಸೇರಿಸ್ಬೇಕು ಮಕ್ಕಳನ್ನ, ನಾವು ಇಲ್ಲಿ ಸೇರಿಸಿದ್ರೆ ನಮ್ಮ ಮಕ್ಕಳು ಒಳ್ಳೆಯ ಭವಿಷ್ಯ ಬರುತ್ತೆ ಅಂತೇಳಿ ಆ ಪೇರೆಂಟ್ಸು ತಾವೇ ಬಂದು ಸೇರಿಸಿ ಹೋಗ್ತಾರೆ ಸರ್.
ಹ್ಞೂ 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 ಸಮಸ್ಯೆ ಇದೆ ನಿಮ್ಮ ಶಾಲೆಯಲ್ಲಿ?
ಸರ್, ಇಲ್ಲೇ ಪ್ರಾಬ್ಲಮ್ ಅಂದರೆ ಇನ್ನೂ ಒಂದು ನಾಲ್ಕು ರೂಮ್ ಬೇಕು ಸರ್. ಇಲ್ಲಿ ಅವರಿಗೆ ಹಣದ್ದು ವ್ಯವಸ್ಥೆ ಬೇಕು.
ಹ್ಞೂ ಹ್ಞೂ
ಆಮೇಲೆ ಈಗಾಗಲೇ ಇದಕ್ಕೆ ಫೌಂಡೇಶನ್ನಿಗೆ ಲೋನ್ ಮಾಡಿಸಿದ್ದಾರೆ ಸರ್ ಈಗಾಗಲೇ ಅವರು. ಈ ಥರ ಮುಂದೆ ಅವ್ರಿಗೆ ಒಳ್ಳೆಯ ಸೌಕರ್ಯ ಸಿಗಲಿ ಅಂತೇಳಿ ನಾವು ಕೇಳ್ಕೊತ ಇದ್ದೀವಿ.
ನಾ ಒಂದು ನಂಬಿಕೆ ಸರ್ ಅಷ್ಟೇ ನಾವು ಹೇಳಿ.
ಅಷ್ಟೇನಾ?
ಹ್ಞೂ ಬರ್ತಾರೆ ಸರ್, ನಾನು ಹೇಳೋದು ನೋಡ್ತಾರೆ, ಚೆಕ್ ಮಾಡ್ತಾರೆ. ನಾನು ಕ್ಲಾಸ್ ವರ್ಕ್ ಆಗಿರಲಿ ಏದೇ ಆಗಿರಲಿ ಬರ್ದಿರ್ತೀವಲ್ಲ, ತೋರಿಸಿ ನೋಡಿ, ನನಗೇನೋ ಡೌಟ್ ಇರಲಿ ಬಂದು ಕೇಳ್ತೀನಿ ಸರ್ ಅವ್ರನ್ನ. ಅವ್ರು ಈ ರೀತಿ ಅಲ್ಲಮ್ಮ, ಈ ರೀತಿ ಮಾಡು ಅಂತೇಳಿ ಹೇಳ್ಕೊಡ್ತಾರೆ.
ಸರಿ.
ಪೋಷಕರು ಕಳಿಸೋದೇ ಮೇನ್ ಎಜುಕೇಷನ್ಗಾಗಿ ಸರ್ ಕಳಿಸೋದು.
ಹ್ಞೂ
ಮೇನ್ ನಮಗೆ ಬೇಕಾಗಿರೋದು ಎಜುಕೇಷನ್. ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬರಿಬೇಕು, ಆ ಥರ.
ಗೆಟಪ್ ಅನ್ನೋದಕ್ಕಿಂತ ಸರ್, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಥರ ಆ ಒಂದು ಇದನ್ನು ಪೇರೆಂಟ್ಸ್ ನೋಡಿದ್ದಾರೆ ಸರ್. ನೋಡಿದಕ್ಕಲ್ಲೇ ಇವು ಅಡ್ಮಿಷನ್ಸ್ ಬರ್ತವೆ ಸರ್ ನಮ್ಮ ಕಡೆ.
ನಮ್ಮ ಸರ್ ಸರ್ ಅವರು ಶ್ರೀನಿವಾಸ್ ಸರ್, ಪವನ ಮ್ಯಾಮ್, ಅವ್ ಅವರಿಂದನೇ ನಾವು ಕಲ್ತಿದ್ವಿ ಸರ್.
ಹ್ಞೂ ಅಂದರೆ ನೀವು ಹಳೆ ಸ್ಟೂಡೆಂಟಾ?
ಹಳೆ ಸ್ಟೂಡೆಂಟ್ ಸರ್.
ಹಳೆ ಸ್ಟೂಡೆಂಟ್ ಅನ್ನೋಕ್ಕೆ ಇಷ್ಟೊತ್ತು ಬೇಕಾಯ್ತು ನೀವು?
ಇಲ್ಲ ಸರ್, ನಮಗೆ ಶಿಕ್ಷಣ ಕೊಟ್ಟಾರೆ ಸರ್ ಫಸ್ಟು, ಆಮೇಲೆ ನಾವು ಇನ್ನೊಬ್ರಿಗೆ ಹೇಳ್ಕೊಡ್ತಿದ್ದಲ್ಲ, ಅದು ನಮಗೆ ಖುಷಿ ಸರ್.
ಹಾಂ ಹಾಂ.
ॐ परमात्मने नमः। श्रीमद्भगवद्गीता अथ द्वादशोऽध्यायः।
ಪ್ರೇಯರ್ ಸಾಂಗ್ ಬೆಳಗ್ಗೆ ದೇವಿ ಶಾರದಾ ಸರ ಸರಸ್ವತಿ ಶ್ಲೋಕನೂ ಹೇಳ್ತಾರೆ ಸರ್.
ಹ್ಞೂ
ನಾರ್ಮಲಾಗಿ ನ್ಯಾಷನಲ್ ಆ್ಯಂಥಮು, ನಾಡಗೀತೆ ಎಲ್ಲ ಹೇಳ್ತಾರೆ.
ಹ್ಞೂ
ಕ್ಲಾಸ್ ವೈಸ್ ಕ್ಲಾಸಲ್ಲಿ ಸಹ ಪ ಬೆಳಗ್ಗೆ ಗುರುಬ್ರಹ್ಮ, ಗಣೇಶ ಸ್ತುತಿ, ಸರಸ್ವತಿ ಶ್ಲೋಕ, ಆ ಥರ ಇಂಗ್ಲೀಷ್ ಎಲ್ಲ ಧ್ಯಾನ, ಮೆಡಿಟೇಷನ್ಸ್ ಎಲ್ಲ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಮಕ್ಕ ಪೇರೆಂಟ್ಸಿಗೆ ಖುಷಿ ಇರುತ್ತೆ, ನಮ್ಮ ಮಕ್ಕಳು ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ.
ಇಲ್ಲಿರ್ತಕ್ಕಂಥ ಎಲ್ಲ ಪೇರೆಂಟ್ಸ್ ಆಲ್ಮೋಸ್ಟು ರೈತರು ಸರ್. ಅವರು ಬೆಳೆ ಕರೆದ್ರೆ ಹೊಲಕ್ಕೆ ಹೋಗಬೇಕು, ಮತ್ತು ಸಾಯಂಕಾಲ ಆದರೆ ವಾಪಸ್ ಮತ್ತೆ ಮನೇಲಿ ಸೇರ್ಕೋಬೇಕು, ಅವ್ರು ಕಲಿಸ್ಬೇಕು, ಅದು ಅದೆಲ್ಲ ಅವ್ರಿಗೆ ಅದಿಲ್ಲ ಸರ್. ಯಾರೋ ಕೆಲವೊಬ್ರು ಹೇಳ್ಕೊಡ್ತಾರೆ, ಕೆಲವೊಬ್ರು ಹೇಳ್ಕೊಡಲ್ಲ. ಇನ್ನು ಅದರ್ವೈಸ್ ನಾವು ಬೇರೆ ಮಕ್ಳಿಗೆ ಏನು ಬೇಕು, ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಆಗಿರ್ಬೋದು, ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು, ಏನು ಆ್ಯಕ್ಟಿವಿಟೀಸ್ ಬೇಕು, ಸಾಂಗ್ಸ್ ಬೇಕು, ಸ್ಪೀಚಸ್ ಮೊದಲು ಮಾಡಿ ಎಲ್ಲ ನಾವು ಪ್ರತಿಯೊಂದು ಅಪ್ ಟು ಫಸ್ಟ್ ಸ್ಟ್ಯಾಂಡರ್ಡಿಂದ L K G U K G ಮಕ್ಕಳಿಗೂ ಸಹ ನಾವು ಅಟ್ಲೀಸ್ಟು ಸ್ವಲ್ಪ ಸ್ಟೇಜ್ ಫಿಯರ್ ಬರಲಿ ಅನ್ನೋ ಕಾರಣಕ್ಕೆ ಆವತ್ತಿನ ದಿನದ ವಿಶಸ್ ಏನಿದೆ ಅದನ್ನಾದರೂ ಅವ್ರ ನೇಮ್ಸ್ ಹೇಳಿಸಿ ವಿಶಸ್ ತಿಳಿಸ್ಲಿಕ್ಕೆ ಹೇಳ್ಕೊಡ್ತೀವಿ ಸರ್. ಅಲ್ಲಿಂದನೇ ಮಕ್ಕಳು ಸ್ಟೇಜ್ ಫಿಯರ್ ಪಡ್ಕೊತಾರೆ ಅಂತ ಆ ಮಕ್ಕಳಿಗೂ ಒಂದು ಖುಷಿ ಇರುತ್ತೆ. ಅವರು ಸಹ ನಾವು ಈ ಥರ ಇವತ್ತು ಸ್ಪೀಚ್ ಕೊಟ್ಟಿವಮ್ಮ, ವಿಶಸ್ ಮಾಡಿದೀವಿ ಅಂತೇಳಿ ಮನೇಲಿ ಹೇಳೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಗುತ್ತೆ. ನಾವು ಪೇರೆಂಟ್ಸ್ಗೆ ಅನ್ನೋದಕ್ಕಿಂತ ನಮ್ಮ ಮಕ್ಳ ಖುಷಿನೇ ಎಲ್ಲ ಹೇಳ್ಕೊಡ್ತೀವಿ ಸರ್ ನಾವು.
ಎಲ್ ಕೆ ಜಿ ನಮ್ಮ ಮಗಳು ಹೋದ ವರ್ಷ ಎಲ್ ಕೆ ಜಿ, ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹಾಕಿದ್ವಿ. ಅಂದರೆ ಅವಳು ಎಲ್ ಕೆ ಜಿಯಿಂದ ಅಷ್ಟು ಮೆಂಟಾಲಿಟಿ ಬೆಳೆದಿದೆ ಅವಳದು. ಆ ಥರ ಟೀಚರ್ಸ್ ಟೀಚ್ ಮಾಡ್ತಿದ್ದಾರೆ. ಇವಾಗ ನಾನು ಟೀಚರ್, ಫಸ್ಟ್ ಬೇರೆಯವ್ರು ಇದ್ದರು. ಅವ್ರು ಅವ್ರ ಟೀಚರ್ ನೋಡಿ, ಟೀಚಿಂಗ್ ನೋಡಿ, ಅವ್ರ ವರ್ಕ್ ಆಗಿರ್ಬೋದು, ಆ ಥರ ಅಬ್ಸರ್ವ್ ಮಾಡಿ ಈ ಸ್ಕೂಲ್ ಚೆನ್ನಾಗಿದೆ ಅಂತ ಹೇಳಿ ನಾನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬಂದೆ.
ಏನಿಲ್ಲ ಅಂತ ಕೇಳ್ರಿ ಸರ್, ಬೇಕಾದರೆ ಹೇಳ್ತೀವಿ. ಬಟ್ ಅವ್ರ ಮಟ್ಟಿಗೆ ಈ ಶಾಲೆನಲ್ಲಿ ಏನೇನಿದೆನೋ ಅದೆಲ್ಲ ಸಾಧ್ಯ ಆಗಿದೆ. ಬಟ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ತೊಂದರೆಗಳಿದೆ. ನಮ್ಮ ಶಾಲೆ ಬಿಲ್ಡಿಂಗ್ ಆಗಬೇಕು, ಕಾಂಪೌಂಡ್ ಆಗಬೇಕು ಸರ್. ನಮ್ಮ ಶಾಲೆಯಲ್ಲಿ ಪ್ರೋಗ್ರಾಮ್ ನಡೆಸ್ಬೇಕಂದ್ರೆ ಯಾವುದಾದ್ರೂ ಒಂದು ನಮ್ಮ ಮಕ್ಳಿಗೆ ಪ್ರಾಕ್ಟೀಸ್ ಕೊಡಬೇಕು. ಪ್ರಾಕ್ಟೀಸ್ ಕೊಡ್ಬೇಕಂದ್ರೆ ಸಪ್ರೇಟ್ ರೂಮ್ ಇಲ್ಲ ನಮಗೆ. ನಾವು ಟೀಚರ್ಸ್ ಡ್ಯಾನ್ಸ್ ಮಾಡಿ ಹೇಳ್ಕೊಟ್ರೇ ಮಕ್ಳು ಕಲಿಯೋದು. ಅಂಥದ್ರಲ್ಲಿ ನಾವು ಹೊರಗಡೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಪಾಪ ನಮ್ಮ ಸಾರು ಮೇಡಮ್ ನಮ್ಮ ಕಷ್ಟ ನೋಡ್ಲಾರ್ದೆ ಆ ಪದರೆ ಹಾಕಿದ್ದಾರೆ ಸರ್, ಆ ಪದರೆ ಹಾಕಿದ್ದಾರೆ ಸರ್. ಪೇರೆಂಟ್ಸ್ ನಿಂತ್ಕೊಂಡು ನೋಡ್ತಿದ್ರಲ್ಲ ಸರ್ ಹೊರಗಡೆ, ಅದು ಆಗಬಾರ್ದು ಅಂತೇಳಿ ಅದನ್ನ ಹಾಕಿದ್ರು. ಅಂದರೆ ಇನ್ನೂ ಚೆನ್ನಾಗಿ ಮಾಡ್ಬೇಕಂದ್ರೆ ನಮ್ಮ ಸಾರು ಮೇಡಮ್ ಹತ್ರ ಸ್ವಲ್ಪ ಅದು ಒಂದು ಹಣದ ವ್ಯವಸ್ಥೆ ಇದ್ದಿದ್ರೆ ಮಾಡ್ತಾ ಇದ್ರು. ಬಟ್ ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅಷ್ಟಾದರೂ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗಬೇಕು, ನಮ್ಮ ಶಾಲೆ ಇನ್ನೂ ಇಂಪ್ರೂವ್ ಆಗಬೇಕು ಸರ್.
ಹ್ಞೂ ಹ್ಞೂ
ಆರ್ಥಿಕ ಸಹಾಯ ನಮಗೆ ಬೇಕು. ನಮ್ಮ ಸಾರ್ಗೆ ಆರ್ಥಿಕ ಸಹಾಯ ಇಲ್ಲ ಸರ್.
ಹ್ಞೂ.
ಅನ್ನೋ ಇನ್ನೊಂದು, ನಮ್ಮ ಸಾರ್ ಇವತ್ತಿಗೂ ಸ್ವಂತ ಮನೆ ಇಲ್ಲ ಸರ್, ಬಾಡಿಗೆ ಮನೆಯಲ್ಲೇ ಇರೋದು. ಅದು ಒಂದು ಸರ್.
ಹಾಗೆ ನಮ್ಮ ಬ್ರದರ್ ಅವರು, ನಮ್ಮ ಹಸ್ಬೆಂಡು, ನಾವೆಲ್ಲರೂ ಒಟ್ಟೆ ಒಂದು ಸಂಸ್ಥೆ ಅಂತ ಮಾಡ್ಕೊಂಡಿದ್ವಿ. ಬಟ್ ಅದರಲ್ಲಿ ನಮ್ಗೆ ಅಷ್ಟೊಂದು ಬೆನಿಫಿಟ್ ಅನ್ನಿಸ್ಲಿಲ್ಲ. ಓನ್ಲಿ ಸ್ಯಾಲ್ರಿ ಬೇಸಿಸ್ಸು. ಮಕ್ಕಳು ಸ್ವಲ್ಪ ಬೆಳೀತಾ ಇದ್ದಾರೆ, ಹೈಯರ್ ಎಜುಕೇಷನ್ ಕೊಡಬೇಕು ನಮ್ಮ ಮಕ್ಕಳಿಗೆ. ಆದರೆ ನಮ್ಗೆ ಈ ಫೀಲ್ಡ್ ಬಿಟ್ಟು ಬೇರೆ ಫೀಲ್ಡ್ ಗೊತ್ತಿಲ್ಲ. ಹಾಗಾಗಿ ಚಿಕ್ಕದಾಗಿ ಒಂದು ನರ್ಸರಿ ರನ್ ಮಾಡೋಣ ಅಂತಂದು ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಲ್ಲಿ ಸ್ಟ್ರೆಂತ್ ಚೆನ್ನಾಗಿ ಆಗಿರೋದ್ರಿಂದ ಮುಂದಿನ ಒಂದು ಈ ಮಕ್ಕಳಿಗಿನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಆದರೆ ಆಯಿತು ಅಂತಂದೇಳಿ ನಾವು ಮುಂದಿನ ಹೆಜ್ಜೆ ಇಟ್ಟು ಒಂದರಿಂದ ಎಂಟನೇ ಕ್ಲಾಸಿನವರೆಗೂ ನಾವು ಪರ್ಮಿಷನನ್ನು ತೊಗೊಂಡ್ವಿ ಸರ್. ಸಂಸ್ಥೆಯನ್ನು ಸ್ಥಾಪನೆ ಮಾಡಿಕೊಂಡು. ಬಟ್ ನೋಡೋಣ ದೈವ ಏನಾಗುತ್ತೆ ಅಂತ. ಬಟ್ ಅದು ಲಾಕ್ಡೌನ್ ಆಗುತ್ತೆ ಅಂತ ನಾವು ಗೆಸ್ ಮಾಡಿರಲಿಲ್ಲ. ಬಟ್ ಒಂದೆರಡು ವರ್ಷ ಮೂರು ವರ್ಷ ರನ್ ಆದ ನಂತರ, ನರ್ಸರಿ ಶಾಲೆ ರನ್ ಆದ ನಂತರ ಲಾಕ್ಡೌನ್ ಬಂತು. ಅಷ್ಟೊತ್ತಿಗೆ ನಾವು ಪರ್ಮಿಷನ್ ತೊಗೊಂಡ್ವಿ.
ನನ್ನ ಜೀವನದಲ್ಲಿ ಇನ್ನೊಬ್ರಿಗೆ ಆ ತೊಂದರೆಗಳನ್ನ ನೋಡಿದ್ದವ್ರಿಗೆ ನಾನು ಅವ್ರಿಗೆ ಇನ್ಸ್ಪೈರ್ ಆಗಬೇಕು, ಅಂಥವ್ರನ್ನ ನಾವು ತಗೋಬೇಕು, ಅಂಥವ್ರು ನನಗೆ ಕೈಲಾದಷ್ಟು ಮಟ್ಟಿಗೆ ಅವ್ರಿಗೆ ಸಹಕಾರ ಕೊಡಬೇಕು ನನ್ನ ಜೀವನದಲ್ಲಿ ಅಂತಕ್ಕಂಥ ಆಸಕ್ತಿ ಭಾಳ ಇದೆ ನನಗೆ. ಆ ಉದ್ದೇಶಕ್ಕೆ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ನೈಂಟಿ ನೈನ್ ಪರ್ಸೆಂಟ್ ನಮಗೆ ಸಹಕಾರ ಕೊಟ್ಟಿದ್ದು ನಮ್ಮ ಶ್ರೀಮತಿಯವರು.
ಇದರಲ್ಲೇ ಇನ್ನೂ ಸ್ವಲ್ಪ ಚೆನ್ನಾಗಿ ಗುಣಮಟ್ಟ ಅಂದರೆ ಈಗಿರ್ತಕ್ಕಂಥ ಅಡ್ವಾನ್ಸ್ಡ್ ಟೆಕ್ನಾಲಜಿ ತಕ್ಕಂತೆ ನಾವು ಆ ಬೇಸಿಕ್ಸನ್ನು ಕೊಡಬೇಕು ಅಂತಂದೇಳಿ ನಾವು ಮತ್ತೆ ನರ್ಸರಿಯಿಂದನೂ ಒಳ್ಳೆ ಬುನಾದಿ ಹಾಕ್ಕೊಂಡು ಬಂದ್ವಿ.
ಅಂದರೆ
ನಮಗೆ ಸ್ವಲ್ಪ ಕಷ್ಟ ಇದ್ದರೆ ಸಾರ್ ಹತ್ರ ಮೇಡಮ್ ಹತ್ರ ಕೇಳ್ಕೊಂತೀವಿ, ಸಹಾಯ ಸಹಾಯನ ಕೇಳ್ಕೊಂಡು ನಾವು ಮಾಡ್ಕೊತೀವಿ ಸರ್.
ಹ್ಞೂ ಯಾರು ಮೇಡಮ್ ಅವ್ರು ಮಾಡಲ್ಲೇನು? ಟೀಚರ್ಸ್ಗಳು ಹೆಲ್ಪ್ ಮಾಡಲ್ಲೇನು ಇವರೆಲ್ಲ?
ಎಲ್ಪ್ ಮಾಡ್ತಾರೆ ಸರ್, ಅವ್ರ ಕೈಲಾದಷ್ಟು ಮಾಡ್ತಾರೆ.
ಹಾಂ ಹಾಂ
ಸ್ಕೂಲಿಂದು ಅನುಕೂಲ ಎಲ್ಲ ಓದು ಎಜುಕೇಷನ್ ಬಗ್ಗೆ ಚೆನ್ನಾಗೈತೆ, ಅದಕ್ಕೆ ಅವ್ರು ಆಸಕ್ತಿಯಿಂದ ಹಾಕ್ತಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಈ ಶಾಲೆ ಭೇಷ್ ಹೇಳ್ಕೊಡ್ತಿದಾರೆ, ಭೇಷ್ ನೋಡ್ಕೊಂತಾರೆ ಹುಡುಗರ್ನ, ಅವ್ರ ಮಕ್ಳ ಥರ ನೋಡ್ತಾರಂತಲೇ ಹಾಕ್ತಿದ್ದಾರೆ ಸರ್ ಅವರು.
ನಾನು ನಮ್ಮ ಮಗನ ಕ್ಲಾಸ್ಮೇಟ್ ಒಬ್ಬನಿದ್ದ ರಘುವೀರ್ ಅಂತ, ಅವರು ಅಪ್ ಟು ಸಿಕ್ಸ್ ಸ್ಟ್ಯಾಂಡರ್ಡ್ವರೆಗೆ ಅವ್ರ ಪೇರೆಂಟ್ಸ್ ಚೆನ್ನಾಗಿದ್ದರು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಸ್ ಸ್ಟ್ಯಾಂಡರ್ಡ್ ಓದೋ ಸಮಯಕ್ಕೆ ಅವರು ಎಕ್ಸ್ಪೈರ್ಡ್ ಆಗಿಬಿಟ್ರು. ಅವ್ರ ಪೇರೆಂಟ್ಸು, ತಂದೆ ತಾಯಿ ಅವ್ರು ಹೊರಗೆ ಹೋಗಿ ಅವ್ರಿಗೇನು ಗೊತ್ತಿಲ್ಲ ಸರ್, ಹೊರ ಪ್ರಪಂಚ ಗೊತ್ತಿಲ್ಲ. ಅಂಥ ಸಮಯದಲ್ಲಿ ಬಂದು ಸರ್ ನನ್ನ ಮಗನ ತೆಗಿತಿದ್ದೀನಿ ಅಂತಂದ್ರು ಸರ್. ಅದು ನನ್ನ ಮಗನ ಜೊತೆ ಹೋಗ್ತಿದ್ದ. ನಾನು ಒಂದೇ ಹೇಳಿದ್ದೆ ಆಮೆಗೆ, ಅವ್ರಿಗೆ, ಆ ತಾಯಿಗೆ, ನೋಡಮ್ಮ ನಿನ್ನ ಮಗನ ತೆಗಿಬೇಡ, ನಿನ್ನ ಮಗನ ಡ್ರೆಸ್ಸು ಬುಕ್ಸು ಫೀಸೆಲ್ಲ ನಾನೇ ಕಟ್ತೇನೆ, I am head ಮಾ ಇದು ಹೆಡ್ ಮಾ ನಾನು ಶಾಲೆ ಮುಖ್ಯಗುರುಗಳಾಗಿರ್ತೇನೆ, ಆದರೆ ನಾನು ನಿನ್ನ ಮಗನ ನೋಡ್ಕೊತೇನೆ, ನಿನ್ನ ಮಗನ ಮಾತ್ರ ಬಿಡಿಸ್ಬೇಡ, ಯಾಕಂದ್ರೆ ಅವ್ನು ಚೆನ್ನಾಗಿ ಓದ್ತಾನೆ, ನನ್ನ ಮಗನ ಥರನೇ ಅವನು ನೋಡ್ಕೊತೇನೆ ಅಂತ ನಾನು ಅವನಿಗೆ ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ಸರ್, ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ಆ ಮಗು ಏನು ಬೇಕೆಲ್ಲ ವ್ಯವಸ್ಥೆ ಮಾಡಿ ನನ್ನ ಮಗನ ಜೊತೆ ಓದಿಸಿದೆ ಸರ್. ನಾನು ನನ್ನ ಮಗನ ಎಲ್ಲಿ ಕರ್ಕೊಂಡು ಟೂರ್ ಅಂದರೆ ಟೂರು, ನಮ್ಮ ಮಗನ ಜೊತೆ ಎಲ್ಲಿ ಹೋದ್ರೆ ನಾನು ಕರ್ಕೊಂಡು ಹೋಗಿದ್ದೆ.
ಹ್ಞೂ
ಯಾಕಂದರೆ ಆ ಮಗುನ ಅವ ಇಂಟ್ರೆಸ್ಟು, ಆಸಕ್ತಿ, ಅವ ಅವನಲ್ಲಿರ್ತಕ್ಕಂಥ ಒಂದು ಅದನ್ನು ಆ್ಯಟಿಟ್ಯೂಡ್ ನೋಡಿಬಿಟ್ಟು ನನಗೆ ಭಾಳ ಆಸಕ್ತಿ ಆಯ್ತು ಸರ್. ಅಂಥ ಮಗನ ಬಿಡಬಾರ್ದು, ಒಳ್ಳೆ ಭವಿಷ್ಯ ಸಿಗಬೇಕು. ಈಗ ಎಮ್ ಎ ಮಾಡ್ಕೊಂಡಿದ್ರೆ ಒಂದು ಕಂಪ್ಯೂಟರ್ ಸೆಂಟ್ರ್ ಓಪನ್ ಮಾಡ್ಕೊಂಡು ಮಾಡ್ಕೊತಿದ್ದಾನೆ ಸರ್ ಹುಡುಗರಲ್ಲಿ. ಎಜುಕೇಷನ್ ನಾಲೆಡ್ಜ್ ಬೆಳ್ತಿರೋ ಬೆಳೆದಿರೋದಿಲ್ಲ, ಅವ್ರಿಗೆ ಸರಿಯಾದ ಫೌಂಡೇಶನ್ ಇರೋಲ್ಲ. ಈಗ ಅವನು ಅವ್ರೇನು ಮಾಡ್ತಾರೆ, ಸೆಕೆ fourth standard fifth standard age ಇರುತ್ತೆ, ಟಿ ಸಿ ಬಂದಿರ್ತದೆ, ಗೋ ಬೇರೆ ಬೇರೆ ಸ್ಕೂಲಿಂದ ಓದಿ ಬಂದಿರ್ತಾರೆ, ಅವನಿಗೆ ಒಂದು ಕ್ಲಾಸ್ ನಾಲೆಡ್ಜ್ ಇರೋಲ್ಲ.
ಅವ್ರಿಗೆ ಬೇಸಿಕ್ಸ್ ಬೇಕು. ಅಸಲು ಕೆಲವರಿಗೆ ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡ್ ಓದಿದ್ದವ್ರಿಗೆ ಸುತ್ತ ಬಳ ಬೆಳೆದು ಪ ಪದ ಸ್ಲೇಟ್ ಮೇಲೆ ಎ ಬಿ ಸಿ ಡಿ ಬರೆಯೋದು ಗೊತ್ತಿಲ್ಲ, ಆ ಮಟ್ಟಕ್ಕೂ ಇದ್ದಾರೆ. ಸೊ ಅಂಥವ್ರಿಗೆ ಆ ಪರಿಕಲ್ಪನೆ ಬೇಕೇ ಬೇಕು ಸರ್. ಭಾಳ ಕನಿಷ್ಠ ಆ ರೀತಿ ಭಾವನೆಗಳು ಅವನಲ್ಲಿ ಶಿಸ್ತುಬದ್ಧವಾಗಿ ಬರೀತಕ್ಕಂಥ ಒಂದು ಸಿಸ್ಟಮ್ ಅನ್ನೋದು ಅವ್ನಿಗೆ ಗೊತ್ತಾಗಬೇಕನ್ನೋ ಉದ್ದೇಶಕ್ಕೆ ನಾವು ಆ ಟೀಚರ್ಸ್ಗೆ ಅವ್ರಿಗೆ ಮೋ ಇದೆ ಸರ್ ಆ್ಯಟಿಟ್ಯೂಡ್. ಮತ್ತು ನಾವು ಅದನ್ನು ಅವರಲ್ಲಿ ಇದು ಮಾಡಿದ್ದೀವಿ, ಫೋರ್ಸ್ ಮಾಡಿದ್ದೀವಿ, ಮಾಡಿರಿ, ಸ್ವಲ್ಪ ಡ್ರಿಲ್ಲಿಂಗ್ ಎಕ್ಸಸೈಸ್ ಬೇಕು ಪ್ರತಿ ಮಗುಗೆ. ಇದೊಂದು ಯಾಕಂದರೆ ಸರ್ ಫಸ್ಟು ನಾವು ಯಾಕಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ಸ್ ಪರ್ಫೆಕ್ಟ್ ಅಂತಕ್ಕಂಥ ಒಂದು ಕ ಸಿದ್ಧಾಂತ ಇದೆ, ಅದನ್ನು ನಾವು ಜಾಸ್ತಿ ಅಪ್ಲೈ ಮಾಡ್ತೀವಿ ಸರ್. ಪ್ರಾಕ್ಟೀಸ್ ಮಾಡಬೇಕು ಜಾಸ್ತಿ. ಯಾಕಂದರೆ ಈಗ ಬುಕ್ಸು, ಹೋಮ್ವರ್ಕ್ ಬುಕ್ಕು ಇನ್ನೊಂದು ಬುಕ್ಕು ಅದು ಬೇಗ ಮುಗಿದೋಗ್ಬಿಡ್ತದೆ, ಅದ್ರ ಮೇಲೆ ಬರ್ಕಂತಂದ್ರೆ ಆಯ್ತು ಬಗೆಹರಿದೋಯ್ತು. ಆ ಸ್ಲೇಟ್ ಆದರೆ ಒಂದು ಹತ್ತು ಸಾವಿರ ಅಳ್ಸರಾಗಿ ಬರ್ತದೆ, ನಮಗೆ ಹಳ್ಳಿ ಮಟ್ಟಕ್ಕೆ ಅದೇ ಅನುಕೂಲ. ಈ ಒಂದು ಆ ಉದ್ದೇಶಕ್ಕೆ ಇದು ಪ್ರಯತ್ನ ಮಾಡ್ತೀವಿ. ತಾ ಪಂಚಾಯತ್ ಅವ್ರನ್ನ ಹಿಡ್ಕೊಂಡು ಗಟ್ಟಿಗೆ ಹೋರಾಡಿ, ಮತ್ತು ಆಮೇಲೆ ಮಕ್ಕಳ ಪೇರೆಂಟ್ಸನ್ನ ಗಟ್ಟಿಗೆ ಹಿಡ್ಕೊಂಡು ಸ್ವಲ್ಪ ಅದನ್ನು ಇದು ಮಾಡಿಸಿದ್ರು, ಸಿ ಸಿ ರೋಡ್ ಮಾಡಿಸ್ಕೊಂಡ್ವಿ ಸರ್. ಆ ಸಿ ಸಿ ರೋಡ್ ಮಾಡಿಸ್ಕೊಂಡ್ರೆ ಸುತ್ತ ಅದು ಅಗಲ ಇಲ್ಲ ಸರ್, ಬರೇ ಫೋರ್ಟೀನ್ ಫೀಟ್ಸ್ ಏನೋ ಇದೆ ಸರ್.
ಹ್ಞೂ
ಅದು ಸ್ವಲ್ಪ ಬಸ್ಸುಗಳಿಗೆ ತೊಂದರೆ ಇದೆ ಸರ್ ಅಡ್ಡಾಡಲಿಕ್ಕೆ, ಅದು ತೊಂದರೆ ಇದೆ.
ಹ್ಞೂ ಹ್ಞೂ
ಹ್ಞೂ ಸರ್, ಅದು ಪ್ರಾಬ್ಲಮ್ ಇದೆ ರೋಡದು. ಹಾಂ, ಸ್ವಲ್ಪ ಪ್ರಾಬ್ಲಮ್ ಇದೆ. ಟ್ರಾನ್ಸ್ಪೋರ್ಟ್ ಒಂದು ಸ್ವಲ್ಪ ನಮಗೆ ಸು ಕಟ್ಟಡ, ಸುತ್ತ ಕಟ್ಟಡ ಮೇಲೆ ರೂಫ್ ಸರ್. ಈ ಮೂರು ಮೈನ್ ಮೇಜರ್ ಪ್ರಾಬ್ಲಮ್ಸ್ ಸರ್.
ಹ್ಞೂ ಹ್ಞೂ.
ಸರ್ ಏನನ್ನ ಅಂತ ಮತ್ತು ನಮ್ಮ ಒಂದು ಕಷ್ಟವನ್ನು ಆಲನ ಮಾಡೋರು ಏನಿದ್ದರೆ ಅವ್ರು ನಮಗೆ ನಮ್ಮ ಪಾಲಿಗೆ ಬಂದರೆ ನಮ್ಮ ಅದೃಷ್ಟ. ನಾ ಈಗ ಈ ಸಂಸ್ಥೆ ಬೆಳೀಲಿಕ್ಕೆ, ಈ ಶಾಲೆ ಬೆಳೀಲಿಕ್ಕೆ ಸಂಪೂರ್ಣ ಸಹಕಾರ ನೀಡಿರ್ತಕ್ಕಂಥ ಶಿಕ್ಷಣ ಇಲಾಖೆ, ಡಿ ಡಿ ಪಿ ಇಲಾಖೆ ಆಗಿರ್ಬೋದು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಆಗಿರ್ಬೋದು, ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ತುಂಬ ತುಂಬ ಹೃದಯದ ಮನಸ್ಸು ಮನಸ್ಸುಮಾಂಜಲಿಗಳು ಮತ್ತು ಅಭಿನಂದನೆಗಳು. ಮತ್ತು ಇಲ್ಲಿ ನಮ್ಮ ಸಂಪೂರ್ಣ ಒಂದು ಈ ವ್ಯವಸ್ಥೆ ನಡೀಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಪೋಷಕರು, ಪಾಲಕರು ಮತ್ತು ಹಿತೈಷಿಗಳು, ಗ್ರಾಮದ ಸರ್ವ ಜನರು ಎಲ್ಲರೂ ಸುತ್ತ ನನಗೆ ಸಂಪೂರ್ಣ ಮ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಅವರ ಒಂದು ಸಹಕಾರದಿಂದಲೇ ಇಷ್ಟು ಮಟ್ಟಿಗೆ ನಾನು ಬೆಳೆದು ನಿಂತ್ಕೊಂಡಿದ್ದೇನೆ ಅಂತ ಮನಸ್ಸಾಕ್ಷಿಯಾಗಿ ಹೇಳುತ್ತಾ ನನ್ನ ಅವರಿಗೆ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
ಜನನಾಯಕ ಅಪ್ಪು T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.